ಗಿಲ್ಲಿ ನಟ ಅವರು ತುಂಬ ನ್ಯಾಚುರಲ್ ಆ್ಯಕ್ಟ್ರು. ನಾವು ನೀವು ಇವಾಗ ಒಂದು ಆರು ಅರವತ್ತು ಎಪ್ಪತ್ತಿಂದ ಬಿಗ್ ಬಾಸಲ್ಲಿ ನೋಡ್ತಾ ಇದ್ದೀರಾ. ಅವ್ರು ನ್ಯಾಚುರಲ್ ಆ್ಯಕ್ಟ್ರು. ಕುಂತಲ್ಲೇ ಹತ್ತು ಸ್ಪಾಟ್ ಹತ್ತು ಹತ್ತು ಡೈಲಾಗ್ ಹೊಡಿತಾರೆ ಸ್ಪಾಟಲ್ಲೇ, ಪಂಚ್ ಡೈಲಾಗ್ಗಳು. ಅದರಿಂದ ಅವರು ಇಲ್ಲಿ ನ್ಯಾಚುರಲ್ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ನಮ್ಮ ಡಿ ಬಾಸ್ ಅವರು ಎಲ್ಲ ಪ್ರತಿಭೆಗಳಿಗೆ ಅವಕಾಶ ಕೊಡಬೇಕು. ಹಳ್ಳಿ ಪ್ರತಿಭೆಗಳು, ಕಾಮಿಡಿ ಕಿಲಾಡಿಗಳಿರ್ಬೋದು, ಗಿಚ್ಚಿ ಗಿಲಿಗಿಲಿ ಇರ್ಬೋದು, ಎಲ್ಲ ಪ್ರತಿಭೆಗಳನ್ನ ಕರ್ಕೊಬಂದು ಈ ಸಿನಿಮಾದಲ್ಲಿ ಚಾನ್ಸ್ ಕೊಟ್ಟು ಇದರಿಂದ ಅವ್ರ ಮುಂದಕ್ಕೆ ಅವ್ರ ಜೀವನಕ್ಕೆ ಹೆಲ್ಪ್ ಆಗುತ್ತೆ. ನೆಕ್ಸ್ಟ್ ನೆಕ್ಸ್ಟು ಕಾಮಿಡಿ ಸ್ಟಾರ್ಗಳಾಗ್ಬೋದು. ಇವಾಗ ಎಲ್ಲ ಮುಗ್ದೋಯ್ತು. ಈಗ ಸಾಧು ಕೋಕಿಲ ಸರ್ ಇದ್ರು, ಚಿಕ್ಕಣ್ಣ ಸರ್ ಇದ್ರು. ಈಗ ನೆಕ್ಸ್ಟ್ ಯಾರು ಬೇಕು ಕಾಮಿಡಿ ಅಂದರೆ ಗಿಲ್ಲಿ ನಟ ಅವ್ರು ಇದ್ದಾರೆ, ನಮ್ಮ ಚಂದ್ರ ಇವರಿದ್ದಾರೆ, ಕಾಮಿಡಿ ಗಿಚ್ಚ ಗಿಲಿ ಅವರು ಇದ್ದಾರೆ. ಎಲ್ಲರೂ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಗಿಲ್ಲಿ ನಟ ಅವರು ನ್ಯಾಚುರಲ್ ಆಗಿ ಬಂದಿರೋದ್ರಿಂದ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ ಅವರು. ಇದ್ರ ಈಗ ಬಿಗ್ ಬಾಸ್ ಅಲ್ಲೇ ನೋಡ್ತಾ ಇದ್ದೀರಾ. ಇದು ಈಗ ಬಿಗ್ ಬಾಸ್ ಇಂದ ಆಚೆ ಈಗ ಗೆದ್ಕೊಂಡೇ ಬಂದೇ ಬರ್ತಾರೆ ಅಂತ ಎಲ್ಲರೂ ನಂಬಿಕೆ. ಗೆದ್ದೇ ಗೆಲ್ತಾರೆ ಬಿಗ್ ಬಾಸ್ ಸೀಸನ್ ಟ್ವೆಲ್.
ಯಾರು ಚೆನ್ನಾಗಿ ಆಡ್ತಿದ್ದಾರೆ ಅನ್ಸುತ್ತೆ?
ಗಿಲ್ಲಿ ನಟ ಅವರು ಈಗ ನ್ಯಾಚುರಲ್ ಆಗಿ ಈಗ ಅವರು ಹೀರೋ ತರ ಇದ್ದಾರೆ. ಇನ್ನು ರಘು ಅವರು ಆಡ್ತಿದ್ದಾರೆ, ಧನುಷ್ ಅವರು ಆಡ್ತಿದ್ದಾರೆ, ಅಶ್ವಿನಿ ಮೇಡಮ್ ಅವರು ಅವರು ತುಂಬಾ ಚೆನ್ನಾಗಿ ಆಡ್ತಿದ್ದಾರೆ. ಎಲ್ಲರೂ ಒಂದೊಂದು ಒಂದು ಸ್ವಲ್ಪ ನೆಗೆಟಿವ್ ಆಗ್ತಿದೆ, ಪಾಸಿಟಿವ್ ಆಗ್ತಿದೆ. ಎಲ್ಲರಿಗೂ ತುಂಬಾ ಚೆನ್ನಾಗಿ ಬರ್ತಾ ಇದೆ ಅಂತ ಅನ್ಸುತ್ತೆ.
ಯಾರಂದ್ರೆ ತುಂಬಾ ಇಷ್ಟ ನಿಮಗೆ ಬಿಗ್ ಬಾಸ್ ಅಲ್ಲಿ?
ಬಿಗ್ ಬಾಸ್ ಅಲ್ಲಿ ನಾವು ಎಲ್ಲ ತುಂಬಾ ಇದ್ರ ಫ್ರೆಂಡ್ಲಿ ಆಗಿ ನೋಡೋದ್ರಿಂದ ಗಿಲ್ಲಿ ನಟ ಅವರು ಇಷ್ಟ ಆಗ್ತಾರೆ.
ಯಾರು ಇಷ್ಟ ಆಗೋದಿಲ್ಲ?
ನೆಗೆಟಿವ್ ಇಷ್ಟ ಆಗೋದಿಲ್ಲ ಅಂದ್ರೆ ಸುಮ್ಮನೆ ಇವರು ಸ್ಪಂದನ, ಕಾವ್ಯ ಅವರೆಲ್ಲ ಸುಮ್ಮನೆ ಸುಮ್ಮನೆ ಶೋಕೇಸ್ ತರ ಇದ್ದಾರೆ ಅಲ್ಲಿ. ಅವ್ರೇನು ಅಷ್ಟೊಂದಿನ ಇದು ಮಾಡ್ತಿಲ್ಲ. ಇನ್ನೊಬ್ಬರಿಂದ ಅವ್ರು ಫೋಟೋಸ್ ತಗೋತಿದ್ದಾರೆ. ಇವರು ಈಗ ಅಶ್ವಿನಿ ಅವರು ನೆಗೆಟಿವ್ ಆದರೂ ಹೋಗ್ತಾ ಇದ್ದಾರೆ. ರಘು ಸರ್ ಒಳ್ಳೆ ಟಫ್ ಕಾಂಪಿಟೇಟರ್ ಅನ್ಸುತ್ತೆ. ರಕ್ಷಿತ್ ಅವರು ತುಂಬಾ ಚೆನ್ನಾಗಿ ಚಿಕ್ಕ ವಯಸ್ಸಲ್ಲೇ ತುಂಬಾ ಚೆನ್ನಾಗಿ ಮಾತಾಡ್ತಾ ಇದ್ದಾರೆ. ಅದರಿಂದನೂ ತುಂಬಾ ಮುಂದಕ್ಕೆ ಹೋಗ್ಬೋದು ಅಂತ ಅನ್ಸುತ್ತೆ. ಗಿಲ್ಲಿ ನಟ ಅವ್ರು ಗೆಲ್ಲೋದು ಕನ್ಫರ್ಮ್ ಆಗಿದೆ. ಎಲ್ಲ ಆಲ್ರೆಡಿ ಎಲ್ಲ ಎರಡು ಡಿಸೈಡ್ ಮಾಡ್ಬಿಟ್ಟಿದ್ದಾರೆ ಕರ್ನಾಟಕದ ಜನತೆ.